Israel ಹಾಗೆ Iran ನಡುವೆ ನಡೀತಾ ಇರುವಂತಹ ಜಗಳ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಇಬ್ಬರ ಮಧ್ಯೆ ಕಿರಿಕ್ ತುಂಬಾ ಜೋರಾಗ್ತಾ ಇದೆ. Iran ನೆಲಕ್ಕೆ ನುಗ್ಗಿ Israel ಅಧಿಕಾರಿಗಳು ಹಮಾಸ್ ಮುಖ್ಯಸ್ಥನ ಕೊಲೆ ಮಾಡಿದಂತಹ ಆರೋಪ ಕೇಳಿಬಂದಿದೆ. ಹೀಗಿರುವಾಗ Iran ಮತ್ತೊಮ್ಮೆ ರಿವೆಂಜ್ ಬಗ್ಗೆ ಗುಡುಗಿದೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಅಷ್ಟೇ Iran ಅಧ್ಯಕ್ಷರು ಹೆಲಿಕಾಪ್ಟರ್ ದುರಂತದಲ್ಲಿ ತಮ್ಮ ಜೀವವನ್ನ ಕಳೆದುಕೊಂಡಿದ್ರು. ಆ ನಂತರ Iran ದೇಶದಲ್ಲಿ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಲು ಮತದಾನ ನಡೆದಿತ್ತು. ಹೀಗೆ ಆಯ್ಕೆಯಾಗಿದ್ದಂತಹ ಹೊಸ ಅಧ್ಯಕ್ಷರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಹಮಾಸ್ ಮುಖ್ಯಸ್ಥ ಕೂಡ ಅತಿಥಿಯಾಗಿ Iran ದೇಶಕ್ಕೆ ಬಂದಿದ್ರು. ಹೀಗೆ ಬಂದಿದ್ದಂತಹ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ ಇವರನ್ನ ಹತ್ಯೆ ಮಾಡಲಾಗಿತ್ತು. Israel ನ ಕಡೆಯಿಂದ ಈ ಕೊಲೆ ಆಗಿದೆ ಅಂತ Iran ರೊಚ್ಚಿಗೆದ್ದಿದೆ. ಅಲ್ಲದೆ ಈ ಕೃತ್ಯಕ್ಕೆ ಅಮೆರಿಕ ಬೆಂಬಲವನ್ನ ಕೊಟ್ಟಿದೆ ಅಂತ Iran ನ ರೆವಲ್ಯೂಷನರಿ ಗಾರ್ಡ್ ಅಂದ್ರೆ Iran ನ ಸೇನೆ ಗಂಭೀರ ಆರೋಪವನ್ನ ಮಾಡಿದೆ. ಇನ್ನು ಹೀಗೆ Iran ದೇಶದಲ್ಲಿ ಸಾಲು ಸಾಲು ರಾಜಕೀಯ ನಾಯಕರ ಹತ್ಯೆ ನಡೀತಾ ಇವೆ. ಇದೇ ವಿಚಾರ ಇದೀಗ Iran ದೇಶವನ್ನ ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಹೀಗಾಗಿ ಹಮಾಸ್ ಮುಖ್ಯಸ್ಥನ ಕೊಲೆಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಇದೀಗ ಪಣ ತೊಟ್ಟಿದೆ Iran. ಒಟ್ಟಾರೆ 7 ಕೆಜಿ ತೂಕ ಇದ್ದಂತಹ ರಾಕೆಟ್ ಅನ್ನು ಬಳಸಿ ಹನಿಯೆ ಮನೆಯ ಮೇಲೂ ದಾಳಿ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈಗಾಗಲೇ ಗಾಜಾಪಟ್ಟಿ ಪ್ರದೇಶದ ಮೇಲೆ Israel ಯುದ್ಧವನ್ನು ಸಾರಿದೆ. ಇದೇ ಸಮಯದಲ್ಲಿ Iran ಜೊತೆಗೆ ಕೂಡ Israel ವಾರ್ ಆಗುವಂತಹ ಭಯ ಕಾಣಿಸ್ತಾ ಇದೆ. ಇನ್ನು ಅಮೆರಿಕ ಹಾಗೆ Israel ನಡುವೆ ಹಲವು ವರ್ಷಗಳ ರಾಜಕೀಯ ಸಂಬಂಧ ಇದೆ. ಹೀಗಾಗಿ ಇದೀಗ ಅಮೆರಿಕದ ಹಾಲಿ ಅಧ್ಯಕ್ಷ ಜೋ ಬೈಡನ್ ಹಾಗೆ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಅಭ್ಯರ್ಥಿಯಾದ ಕಮಲಾ ಹ್ಯಾರಿಸ್ ಅವರು Israel ಪ್ರಧಾನಿ ಜೊತೆಗೆ ಮಾತಾಡಿದ್ದಾರೆ. ಅಲ್ಲದೆ Iran ಸೇರಿ ಯಾವುದೇ ಸಂಘಟನೆಯಿಂದ Israel ಗೆ ಅಪಾಯ ಎದುರಾದರೆ ಅಮೆರಿಕ ಬೆಂಬಲವನ್ನು ಕೊಡುತ್ತೆ, ಈ ಮೂಲಕ Israel ಬೆನ್ನಿಗೆ ನಿಲ್ಲುತ್ತೆ ಎಂಬಂತಹ ಸಂದೇಶವನ್ನ ನೀಡಿದ್ದಾರೆ ಅಂತ ವರದಿಯಾಗ್ತಾ ಇದೆ. ಸ್ನೇಹಿತರೆ, ಇನ್ನೊಂದು ವಿಷಯ ಅಂತ ಅಂದ್ರೆ Israel ವಿರುದ್ಧ Iran ಮತ್ತು Hezbollah ದಾಳಿ ಇವತ್ತಿನಿಂದಲೇ ಪ್ರಾರಂಭವಾಗಬಹುದು ಅಂತ US ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ G7 ದೇಶಗಳ ತಮ್ಮ ಸಹವರ್ತಿಗಳಿಗೆ ಅಂದ್ರೆ ತಮ್ಮ ಜೊತೆಗಾರರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತ ಆಕ್ಸಿಯೋಸ್ ಅನ್ನುವಂತಹ ಸುದ್ದಿಸಂಸ್ಥೆ ವರದಿ ಮಾಡಿದೆ. ಆದರೂ Israel ನಲ್ಲಿ ಪ್ರಮುಖ ದಿನಪತ್ರಿಕೆ ಟೈಮ್ಸ್ ಆಫ್ Israel ವರದಿ ಮಾಡಿದಂತೆ Benjamin Netanyahu ನೇತೃತ್ವದ ಸರ್ಕಾರ Israel ನೆಲದಲ್ಲಿ ದಾಳಿಯನ್ನು ತಡೆಗಟ್ಟಲು Iran ಮೇಲೆ ಪೂರ್ವ ನಿಯೋಜಿತ ದಾಳಿಗೆ ಅನುಮತಿಯನ್ನು ನೀಡಬಹುದು. ಅಂದ್ರೆ Iran ದಾಳಿ ಮಾಡುವ ಮುಂಚೆಯೇ Israel ಅವರ ಮೇಲೆ ದಾಳಿ ಮಾಡಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಬಹುದು ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಈ ವರದಿಯ ಪ್ರಕಾರ Israel ನ ಪ್ರಮುಖ ಗುಪ್ತಚರ ಸಂಸ್ಥೆಗಳಾದ ಮೊಸಾದ್ ಮತ್ತು ಶಿನ್ ಬೆಟ್ ಮತ್ತು ಅವುಗಳ ಮುಖ್ಯಸ್ಥರಾದ ಡೇವಿಡ್ ಬಾರ್ನಿಯಾ ಮತ್ತು ರೋನೆನ್ ಬಾರ್ ಅವರು Netanyahu ಕರೆದ ಸಭೆಯ ಭಾಗವಾಗಿದ್ರು. ಇದರಲ್ಲಿ ರಕ್ಷಣಾ ಸಚಿವ ಯೋವ್ ಶೌರ್ಯಂಟ್ ಮತ್ತು IDF ಸಿಬ್ಬಂದಿ ಮುಖ್ಯಸ್ಥ ಹರ್ಜಿ ಹಲೇವಿ ಕೂಡ ಭಾಗವಹಿಸಿದ್ರು. 1980ರ ದಶಕದ ಆರಂಭದಲ್ಲಿ ಇರಾನಿನ ಬೆಂಬಲದೊಂದಿಗೆ ಸ್ಥಾಪಿಸಲಾಗಿದ್ದಂತಹ Hezbollah ಮಧ್ಯಪ್ರಾಚ್ಯದಲ್ಲಿ ಇರಾನ್ನ ಮೊದಲ ಪ್ರಾಕ್ಸಿಯನ್ನ ಪ್ರತಿನಿಧಿಸುತ್ತದೆ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ನಿಂದ ಧನಸಹಾಯ ಮತ್ತು ಶಸ್ತ್ರಸಜ್ಜಿತವಾಗಿರುವ Hezbollah ಟೆಹ್ರಾನ್ನ ಪ್ರಮುಖ ಸಿದ್ಧಾಂತವನ್ನು ಹಂಚಿಕೊಳ್ತದೆ ಮತ್ತು ಮುಖ್ಯವಾಗಿ Lebanon ನ ಶಿಯಾ ಮುಸ್ಲಿಂ ಜನಸಂಖ್ಯೆಯಿಂದ ನೇಮಕ ಮಾಡಿಕೊಳ್ತದೆ. ಆದರೆ ಇದೀಗ Iran ಮತ್ತು Israel ನಡುವೆ ಯುದ್ಧ ಪ್ರಾರಂಭವಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ರೆ, ಒಂದ್ ಕಡೆಯಿಂದ ಅದನ್ನು ತಡೆಯುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ.